ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my another vlog. So ಇವತ್ತಿನ ವ್ಲಾಗಲ್ಲಿ ನಾನು ಆಲ್ಮೋಸ್ಟ್ ಒಂದು ವಾರದ ವ್ಲಾಗ್ನ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಊರಲ್ಲಿ ಅಂದರೆ ನಮ್ಮ ಅತ್ತೆ ಮನೆಯಲ್ಲಿ ನಮ್ಮ ಅತ್ತೆ ತಮ್ಮನ ಮಗನ ಮದುವೆ ಇತ್ತು. ಅಂದರೆ ನಮ್ಮ ಅತ್ತೆ ತವ್ರ ಮನೆ ಕಡೆ ಮದುವೆ ಇತ್ತು. ಸೊ ಹಾಗಾಗಿ ನಾವು ಆಲ್ಮೋಸ್ಟ್ ಯುಗಾದಿ ಹಬ್ಬಕ್ಕಿಂತ ಬಿಫೋರ್ 1 ವೀಕ್ ಬಿಫೋರೇ ನಾನು ಊರಿಗೆ ಬಂದಿದ್ದೆ. ಸೊ ಇನ್ನು ಮದುವೆ ಎಲ್ಲ ಮುಗಿಸ್ಕೊಂಡು ಇನ್ನೊಂದು 4-5 ಡೇಸ್ಗೆಲ್ಲ ಮತ್ತೆ ಏನು ಬೆಂಗಳೂರಿಗೆ ಹೋಗೋದು, ಮತ್ತೆ ಯುಗಾದಿ ಹಬ್ಬಕ್ಕೆ ಬರಬೇಕಾಗತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಇರೋಣ ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ಸೊ ಅತ್ತೆ ಮನೇಲೇ ಒಂದು ವಾರ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಮದುವೆಯಲ್ಲಿ ಅಂತೂ ನಾನು ಏನೂ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವಾಗಿನ ಬಿಸಿಲು ಕೇಳಬೇಕಾ, ಅದರಲ್ಲೂ ಎಸ್ಪೆಷಲಿ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು ಇರೋದ್ರಿಂದ ಅದೇನೋ ಗೊತ್ತಿಲ್ಲ, ಸಡನ್ನಾಗಿ ಇಷ್ಟನಿಗೆ ಜ್ವರ ಅಂದರೆ ಮೈನ್ ವೈರಲ್ ಫೀವರ್ ಸ್ಟಾರ್ಟ್ ಆಗಿ ಹೋಗಿತ್ತು. ಬೆಂಗಳೂರಿಂದ ಹೊರಡ್ತಾನೆ ಅವಳಿಗೆ ಸ್ವಲ್ಪ ಮೈ ಬೆಚ್ಚಗಿತ್ತು. ಸೊ ಹಾಗಾಗಿ ನಾನು ಹೆಂಗಾದರೂ ಆಗಲಿ ಸಿರಪ್ ಇಟ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ತೊಗೊಂಡೇ ಬಂದಿದ್ದೆ. ಹಾಗೆ ನಾನು ಬಂದು ರಾತ್ರಿನೂ ಅವಳಿಗೆ ಮೈ ಬಿಸಿ ಜಾಸ್ತಿನೇ ಆಯಿತು. ಸೊ ಜ್ವರ ಇದು ಅಂತ ಗೊತ್ತಾಗಿ ಸೊ ನಾನು ರಾತ್ರಿನೇ ಅಂದರೆ ಹೋಗಿದ್ದ ದಿನ ರಾತ್ರಿನೇ ಸಿರಪ್ ಹಾಕಿದ್ದೆ. ಆದರೂ ಅವಳಿಗೆ ಯಾಕೋ ಏನೋ 2ರಿಂದ 3 ದಿನದವರೆಗೂ ಜ್ವರ ಸ್ವಲ್ಪ ಕೂಡ ಕಡಿಮೆ ಆಗಲಿಲ್ಲ. ಹಾಗೆ ಅಲ್ಲೇ ನಾವು ಮದುವೆಗೆ ಹೋಗಿದ್ದ ಪ್ಲೇಸ್ ಬಂದುಬಿಟ್ಟು ಸಂತೆಬೆನ್ನೂರು ಅಂತ ಹೇಳಿ ಅಲ್ಲೇ ಒಂದು ಪ್ರೈವೇಟ್ ಕ್ಲಿನಿಕಲ್ಲಿ ತೋರಿಸ್ಬಿಟ್ಟು ಅಲ್ಲೂ ಕೂಡ ಮೆಡಿಸನ್ ಮಾಡಿಸಿದ್ವಿ. ಆದರೂ ಅವಳಿಗೆ ಕ್ಯೂರ್ ಆಗಲೇ ಇಲ್ಲ. ಮದುವೆಯಲ್ಲಂತೂ ನಾನು ಸ್ವಲ್ಪನೂ ಎಂಜಾಯ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ಎಷ್ಟೊಂದು ಜನನ ನಾನು ಮಾತಾಡ್ಸೋಕ್ಕೂ ಸಹಿತ ಆಗಲಿಲ್ಲ. Because ಅದೇ ಮಾಮೂಲಿ ಮಗಳಿಗೆ ಹುಷಾರಿಲ್ಲ ಅನ್ನೋದೇ ನನ್ನ ತಲೆಯಲ್ಲಿತ್ತು. ಅದು ಅಲ್ಲದೆ ಇವಳಿಗೆ ಮೈ ಹೆಂಗಿತ್ತು ಬಿಸಿ ಅಂತ ಹೇಳಿದ್ರೆ ಅವಳನ್ನ ಎತ್ಕೊಳ್ಳೋಕ್ಕೂ ಕೂಡ ನನಗೆ ಆಗ್ತಾ ಇರಲಿಲ್ಲ. ಅಷ್ಟು ನಾನು ಮೊದಲೇ ಶೆಕೆ ಇರುತ್ತೆ, ಅದ್ರ ನಡುವೆ ಇವಳಿಗೆ ಜ್ವರ ಅದರಲ್ಲೂ ಜಾಸ್ತಿನೇ ಇತ್ತು ಫೀವರು. ಸೊ ನಾವು ಹೋಗಿ ಹಾಸ್ಪಿಟಲ್ಗೆ ಬೇರೆ ಕಡೆ ಎಲ್ಲಾದರೂ ತೋರಿಸೋಣ ಅನ್ನೋ ಪರಿಸ್ಥಿತಿನೂ ಇರಲಿಲ್ಲ. ಮದುವೆ, ಸೊ ನಾವು ಇರಲೇಬೇಕಾಗಿತ್ತು. ಅಂದರೆ ತುಂಬ ಹತ್ತಿರದ ರಿಲೇಟಿವು, ನಮ್ಮ ಅತ್ತೆ ತವ್ರ ಮನೆಯವ್ರದ್ದೇ. ಸೊ ಹೋದರೆ ಅವರೆಲ್ಲರೂ ತುಂಬ ಬೇಜಾರು ಮಾಡ್ಕೋತಾ ಇದ್ರು. ಸೊ ಹಾಗಾಗಿ ನಾವೆಲ್ಲೂ ಹೋಗೋಕ್ಕೂ ಆಗಲಿಲ್ಲ. ಸೊ ಮೆಡಿಸನಲ್ಲೇ ಕ್ಯೂರ್ ಆಗ್ತಾಳೆ ಅಂತ ಹೇಳ್ಬಿಟ್ಟು ಸಿರಪ್ ಹಾಕಿ ಹಾಕಿ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬಂದ್ವಿ. ಬಟ್ ಫೈನಲಾಗಿ ಮದುವೆ ಎಲ್ಲ ಮುಗಿದ್ಮೇಲೂ ಕೂಡ ಅವಳಿಗೆ ಜ್ವರ ಸ್ವಲ್ಪ ಕೂಡ ಕಡಿಮೆ ಆಗಲಿಲ್ಲ, ಇನ್ನೂ ಜಾಸ್ತಿನೇ ಆಗಿತ್ತು. ಸೊ ಹಾಗಾಗಿ ನಾವು ಲಾಸ್ಟಲ್ಲಿ ಮುಹೂರ್ತ ಎಲ್ಲ ಮುಗ್ದಾದ ನಂತರ ನಾವು ನೆಕ್ಸ್ಟ್ ಯಾವುದೇ ಕಾರ್ಯಗಳಿಗೆ ನಾವು ಇರಲಿಲ್ಲ, ಸಡನ್ನಾಗಿ ಬಂದ್ಬಿಟ್ವಿ ಊರಿಗೆ. ಊರಿಗೆ ಬಂದಾದಮೇಲೆ ಮತ್ತೆ ಮೈ ತುಂಬ ಬಿಸಿ ಇತ್ತು ಅಂತ ಹೇಳಿ ನಾವು ಆ್ಯಸ್ ಯೂಶ್ವಲ್ ಅವಳಿಗೆ ನಾವು ಊರ ಕಡೆಗೆ ಬಂದರೆ.
ಶಿವಮೊಗ್ಗದಲ್ಲಿ ಸರ್ಜಿ ಹಾಸ್ಪಿಟಲ್ಗೆ ನಾವು ತೋರಿಸೋದು. ಸೊ ಹಾಗಾಗಿ ಅಲ್ಲೇ ತೋರಿಸೋಣ, ಎನಿವೇ ಸುಮ್ಮನೆ ರಿಸ್ಕ್ ತೊಗೊಳೋದು ಬೇಡ. ಯಾಕೆಂದರೆ ನಾನು 1 ವೀಕ್ ಇಲ್ಲೇ ಇರ್ತೀನಿ ಅಂತ ಬೇರೆ ಹೇಳಿದ್ದೆ. ಹಾಗೆ ನಮ್ಮ ಮನೆಯವರು ನನಗೆ ಅಲ್ಲೇ ಬಿಟ್ಟು ಬೇರೆ ಅವರು ಬೆಂಗಳೂರಿಗೆ ಹೋಗೋರು ಇದ್ದರು. ಸೊ ಹೀಗಾಗಿ ರಿಸ್ಕ್ ತೊಗೊಳೋದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಸರ್ಜಿ ಹಾಸ್ಪಿಟಲ್ಗೆ ನೈಟು 11 o'clock ಏನೋ ಆಗಿತ್ತು, ಮಿಡ್ ನೈಟು. ಸೊ ಆ ಟೈಮಲ್ಲಿ ಕರ್ಕೊಂಡು ಹೋಗಿ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ಅಲ್ಲಿ ತೋರಿಸ್ಕೊಂಡು ಬಂದಾದಮೇಲೆ ಸ್ವಲ್ಪ ಕ್ಯೂರ್ ಆಯಿತು, ಆರಾಮಾಗಿದ್ದಾಳೆ ಇವಾಗ. ಬಟ್ ಮಕ್ಳಿಗೆ ಹುಷಾರಿಲ್ಲ ಅಂದರೆ ನಿಜವಾಗ್ಲೂ ಹೇಳ್ತೀನಲ್ಲ, ಯಾವ ಕೆಲಸನೂ ಬೇಡ, ಏನೂ ಬೇಡ, ಯಾವ ಫಂಕ್ಷನ್ ಬೇಡ, ಏನೂ ಬೇಡವಾಗಿ ಹೋಗುತ್ತೆ. ಸೊ ಹೀಗಾಗಿ ಮನೇಲಿ ಯಾರಾದರೂ ವಯಸ್ಸಾದವ್ರು ಇದ್ದರೆ ಅಥವಾ ಮಕ್ಕಳಿದ್ರೆ ಆದಷ್ಟು 12 ಗಂಟೆಯಿಂದ 3 ಗಂಟೆ, ಅಂದರೆ ಮಧ್ಯಾಹ್ನ 12 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆವರೆಗೂ ದಯಮಾಡಿ ಆಚೆನ ಕಳ್ಸೋಕ್ಕೆ ಹೋಗಬೇಡಿ. ದೊಡ್ಡೋರಾದರೂ ಅಷ್ಟೇ, ಚಿಕ್ಕವರಾದರೂ ಅಷ್ಟೇ. ಆರೋಗ್ಯ ಅಂದರೆ ಅವರಿಗೆ ಅಷ್ಟೊಂದು ಇಮ್ಯುನಿಟಿ ಪವರ್ ಇರಲ್ವಲ್ಲ, ಸೊ ತಡ್ಕೊಳ್ಳೋ ಕೆಪಾಸಿಟಿ ಕೂಡ ಇರಲ್ಲ. ಸೊ ಈ ನಡುವೆ ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ಸ್ವಲ್ಪ ಮಳೆ ಆಗೋ ತನಕ ಆದರೂ ಸ್ವಲ್ಪ ಬಿಸಿಲನ್ನ ಅವಾಯ್ಡ್ ಮಾಡಬೇಕಾಗತ್ತೆ. ಎಲ್ಲ ಕಡೆನೂ ಫೀವರ್ ಫೀವರ್ ಫೀವರ್. ನಾವು ಅವತ್ತು ಹಾಸ್ಪಿಟಲ್ಗೆ ಹೋಗಿದ್ದಿನೂ ಅಷ್ಟೇ, ನಾವು ಹೋಗಿರೋದೇ 11, 11:30 ಆಗಿತ್ತು. ಅಷ್ಟೊತ್ತಲ್ಲೂ ಕೂಡ 16 ಮೆಂಬರ್ಸ್ ಜ್ವರ ಅಂತಲೇ ಬಂದಿದ್ದರು. ಸೊ ಈ ರೀತಿ ಸಿಚುವೇಶನ್ಸ್ ಇರುತ್ತೆ. ಸೊ ಈ ಸರಿ ಸಮ್ಮರ್ ತುಂಬ ಹೆವಿಯಾಗಿರೋದ್ರಿಂದ, ಅಂದರೆ ತುಂಬ ಕೆಟ್ಟದಾಗಿದೆ ಬಿಸಿಲು ಮಾತ್ರ. ಸೊ ಹಾಗಾಗಿ ದಯಮಾಡಿ ಮಕ್ಕಳನ್ನ ಆವಾಗವಾಗ ನೀರು ಕುಡಿಸಿ ಹೈಡ್ರೇಟೆಡ್ ಆಗಿ ಇಡಿ. ಅದ್ರ ಜೊತೆಗೆ ಹಣ್ಣು ಹಂಪಲು ಕೊಡಿ. ಆದಷ್ಟು ಮಸಾಲೆ ಪದಾರ್ಥಗಳನ್ನು ತಿನ್ನೋಕ್ಕೆ ಹೋಗಬೇಡಿ. ಆಮೇಲೆ ಖಾರ ಐಟಮ್ಸ್ ಆಗಿರ್ಬೋದು, ಎಣ್ಣೆಲಿ ಕರೆದಿರೋ ಐಟಮ್ಸ್ ಆಗಿರ್ಬೋದು, ದಯಮಾಡಿ ಕೊಡಲೇಬೇಡಿ ಮಕ್ಕಳಿಗೆ. ಆದಷ್ಟು ಜ್ಯೂಸು, ಹಣ್ಣು ಹಂಪಲು, ಅದ್ರ ಜೊತೆಗೆ ಮಜ್ಜಿಗೆ, ಎಳನೀರು, ಯಥೇಚ್ಛವಾಗಿ ನೀವು ನೀರನ್ನ ಕೊಡೋದು ತುಂಬಾ ಒಳ್ಳೆಯದು. ನಾನು ಅದನ್ನೇ ನಾನು ಫಾಲೋ ಮಾಡ್ತೀನಿ ನನ್ನ ಮಗಳಿಗೆ. ನಿಮಗೆಲ್ಲ ಹೇಳ್ತೀನಿ, ಬಟ್ ನನಗೇನೆ ಒಂದೊಂದು ಸರಿ ಎಡವಟ್ಟಾಗೋಗುತ್ತೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹೆವಿ ಬಿಸಿಲು ಇರೋದ್ರಿಂದ ಈ ಥರ ಎಂಥ ಹುಷಾರಾಗಿ ಎಷ್ಟೇ ಆರೋಗ್ಯವಾಗಿ ನಾವು ನೋಡ್ಕೋತೀವಿ ಅಂದರೂ ಕೂಡ ಕೆಲವೊಂದು ಟೈಮ್ ಈ ಥರ ಮಿಸ್ಟೇಕ್ಸ್ ಆಗಿ ಅನ್ಫಾರ್ಚುನೇಟ್ಲಿ ಈ ಥರದ್ದೆಲ್ಲ ಹ್ಯಾಪಂಡ್ ಆಗೇ ಆಗುತ್ತೆ. ಇದನ್ನೆಲ್ಲ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಊರಿಗೆ ಬರೋ 1 ಡೇ ಬಿಫೋರು ನಾವು ಮಲ್ಲೇಶ್ವರಂಗೆ ಶಾಪಿಂಗ್ ಅಂತ ಹೋಗಿದ್ವಿ. ಅವತ್ತು ಹೆವಿ ಬಿಸಿಲಿತ್ತು, ನಾವು ಕೂಡ ಹೆವಿ ಬಿಸಿಲಲ್ಲಿ ತುಂಬ ತಿರುಗಾಡಿದ್ವಿ. ಇಷ್ಟನೂ ಕೂಡ ಜೊತೆಗೆ ಇದ್ಲು. ಸೊ ಹಾಗಾಗಿ ಬಿಸಿಲಲ್ಲಿ ಅವತ್ತು ಅಷ್ಟೊಂದು ತಿರುಗಾಡಿದ್ದೆ ಅವಳಿಗೆ ಎಫೆಕ್ಟ್ ಆಯ್ತೇನೋ ಅಂತ ನನಗೆ ಪರ್ಸ್ನಲಿ ಫೀಲ್ ಆಯಿತು. ನಮ್ಮ ಮನೆಯವ್ರು ಕೂಡ ಹಾಗೆ ಅಂದರು, ಅವತ್ತು ಸ್ವಲ್ಪ ಬಿಸಿಲಲ್ಲಿ ತುಂಬ ಓಡಾಟ ಆಯಿತು ಅಂಥೇಳಿ. ಬೆಳಗ್ಗೆ ಒಂದು ಪಾರ್ಟಿ ಅಂದರೆ ಬರ್ಡೇ ಪಾರ್ಟಿ ಇತ್ತು, ಅದನ್ನು ಮುಗಿಸ್ಕೊಂಡು ಸೀದಾ ನಾವು ಮಲ್ಲೇಶ್ವರಂಗೆ ಹೋಗಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಗಿಂದ ಅವಳು ಸ್ವಲ್ಪ ಟಯರ್ಡ್ನೆಸ್ ತೋರಿಸ್ತಾ ಇದ್ಲು. ಸೊ ಮೇ ಬಿ ಬಿಸಿಲಿಂದನೇ ಆಗಿದೆ ಅಂತ ನನ್ನ ಅನಿಸಿಕೆ. ಸೊ ನಾನು ಹಾಗಾಗಿ ನಿಮಗೆಲ್ರಿಗೂ ಹೇಳ್ತಾ ಇರೋದು, ದಯಮಾಡಿ ಮಧ್ಯಾಹ್ನ 12 ಗಂಟೆ ಮೇಲೆ 3 ಗಂಟೆ ಒಳಗಡೆ ಯಾರನ್ನೂ ಆಚೆ ಕಳ್ಸೋಕ್ಕೆ ಹೋಗಬೇಡಿ. ನಾವೆಲ್ಲ ಆದರೆ ಸ್ವಲ್ಪ ಮಿಡ್ಲ್ ಏಜ್ ಅವರಾದರೆ ಹೆಂಗಾದ್ರೂ ತಡ್ಕೋಬಹುದು, ಬಟ್ ಏಜ್ ಆಗಿರೋರು, ಚಿಕ್ಕ ಚಿಕ್ಕ ಮಕ್ಕಳಾದರೆ ದಯಮಾಡಿ ಕಳಿಸ್ಲೇಬೇಡಿ.
ಸೊ ಹಾಗೆ ನಿಮ್ಮ ಜೊತೆಗೆ ಮಾತಾಡ್ಕೊಂಡು ಮಾತಾಡ್ಕೊತಾನೆ ಕೆಲಸ ಅಂದರೆ ಬಟ್ಟೆ ತೊಳೆಯೋದೇನಿತ್ತು, ಮದುವೆಗಳಿಗೆ ಹೋಗಿ ಬಂದಿದ್ದು, ಆ ಎಕ್ಸ್ಟ್ರಾ ಬಟ್ಟೆಗಳು, ಮದುವೆ ಬಟ್ಟೆಗಳು, ಸೊ ಎಲ್ಲ ಸಿಕ್ಕಾಪಟ್ಟೆ ಬಟ್ಟೆ ಆಗಿತ್ತು. ಸೊ ಬಟ್ಟೆ ಎಲ್ಲ ತೊಳೆದಾಕಿ, ಅಂದರೆ ಬೇಗನೆ ಅರ್ಲಿನೇ ತೊಳೆದಿದ್ವಿ. ಬಿಸಿಲು ಜಾಸ್ತಿ ಆದರೆ ಆಮೇಲೆ ಟೆರೆಸ್ ಮೇಲೆ ಹೋಗೋಕ್ಕೂ ಸಹಿತ ಆಗಲ್ಲ, ಅಷ್ಟು ಬಿಸಿಲಿರುತ್ತೆ ಅಂಥೇಳಿ ಸ್ವಲ್ಪ ಬೇಗ ಬೇಗನೆ ಎಲ್ಲ ಬಟ್ಟೆ ವಾಷಿಂಗ್ ಮುಗಿಸಿದ್ವಿ. ಅದಾದ ನಂತರ ನಾನು ಚಪಾತಿ ಮಾಡೋಣ ಅಂತ ಹೇಳಿ ಬಂದೆ. ಸೊ ಚಪಾತಿ ಹಾಕ್ಕೊಡ್ತಾ ಇದ್ದೆ. ಇವಾಗ ಸಮ್ಮರ್ ಹಾಲಿಡೇಸ್ ಎಲ್ಲ ನಮ್ಮ ಅತ್ತಿಗೆ ಮಗಳು, ಅಂದರೆ ನನಗೆ ಸೊಸೆ ಆಗ್ತಾಳೆ, ನಮ್ಮ ಮನೆಯವ್ರ ಅಕ್ಕನ ಮಗಳು. ಸೊ ಅವಳು ಕೂಡ ಮನೇಲೇ ಇದ್ಲು, ಕಂಪ್ನಿಗೆ ಅವಳ ಜೊತೆಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ಕೋತಾ ಇದ್ವಿ. ಸೊ ಚಪಾತಿ ನಾನು ಮಾಡ್ತಾಯಿದ್ದೆ. ನಮ್ಮ ಅತ್ತೆ ನಾನು ಬೆಳಗ್ಗೆ ಎದ್ದೇಳೋಕ್ಕಿಂತ ಮುಂಚೆನೇ ಅವರು ಪಲ್ಯ ಮಾಡಿಟ್ಬಿಟ್ಟಿದ್ರು, ಬೀಟ್ರೋಟ್ ಪಲ್ಯ ಮತ್ತು ಇವತ್ತು ಚಪಾತಿ. ಸೊ ಟಿಫನ್ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಬೇಗ ಬೇಗ ಮುಗಿಸ್ಕೊಂಡು ಅನದರ್ ಕೆಲಸ ಏನಿದೆ ಅದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಮಾಡ್ತಾಯಿದ್ದೀವಿ.
ಹಾಕಿ ಆಲೂಗಡ್ಡೆ ಹಾಕಿ ಸಾರು ಮಾಡಿ ಅದಕ್ಕೆ.
ನಮ್ಮ ಅಮ್ಮರು ಬರ್ತಾರಂತೆ.
ಬರ್ತಾರಂತ.
ಇವತ್ತು ಶನಿವಾರ ಅಲ್ಲ, ಡ್ಯೂಟಿ ಮುಗಿಸ್ಕೊಂಡು ಬರ್ತೀನಿ ಅಂತ. ಎಲ್ಲೂ ಹೋಗಲ್ಲ ಏನಿಲ್ಲ, ಸರಿ ಬಾರಮ್ಮ ಇಲ್ಲಿಗಾರ ಅಂದೆ.
ಏ ಪಾಪ, ಅದೆಲ್ಲಿ ಹೋಗಿತ್ತು, ಎಲ್ಲೆಲ್ಲೂ ಇಲ್ಲ.
ಬಂದರೆ ಬೆಂಗಳೂರಿಗೆ ಬರ್ಬೇಕು, ಅಲ್ಲಿ ಬಂದರು ಎರಡೇ ದಿನ.
ಪಾಪ ಬರ್ಲಿ ಬಿಡು, ಬಂದೇ ಇಲ್ಲ, ಅದೆಲ್ಲಿ ಹೋಗುತ್ತೆ ಎಲ್ಲಿ ಬರುತ್ತೆ. ಪಲ್ಯ ಖಾರ ಅದೆಲ್ಲ ಸರಿ ಐತಾ ಶ್ವೇತಾ?
ಸರಿ ಇತ್ತು.
ಯಾರ್ಯಾರು? ವಂಶಿ ವಿದ್ಯಾ?
ವಂಶವಿದ್ಯಾ ಅಮ್ಮ ಮತ್ತು ಹುಡ್ರು ಅಲ್ಲೇ ಇದ್ವಲ್ಲ, ಅವು ಕಾಯ್ತದವ ಈಗ ನಾ ಬರ್ತಾನೆ ಅಂತ.
ಬರ್ಲಿ ಬಿಡು. ಬರ್ಲಿ ಬಿಡು.
ಸೊ ಆಲ್ಮೋಸ್ಟ್ ಒಂದು ವಾರದ ವ್ಲಾಗ್ ಅಂದರೆ ನಾನು ಎಷ್ಟೆಷ್ಟು ಶೂಟ್ ಮಾಡಿದ್ನೋ ಆ ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ತಿದ್ದೀನಿ. ಸೊ ಅವತ್ತು ಸ್ಯಾಟರ್ಡೇ ನಮ್ಮಮ್ಮ ಅವರು ಬರ್ತೀನಿ ಅಂತ ಹೇಳಿದರು. ಮದುವೆ ಇದ್ದಿದ್ದು ಗುರುವಾರ. ಸೊ ಗುರುವಾರ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಶುಕ್ರವಾರ ಮತ್ತು ಶನಿವಾರದ ಎರಡು ವ್ಲಾಗ್ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೆ. ಅದಾದಮೇಲೆ ನಮ್ಮಮ್ಮ ಅವ್ರು ಬಂದು ಹೋದರು. ಸೊ ಅದನ್ನು ಕೂಡ ಆ್ಯಡ್ ಮಾಡೋಕ್ಕೆ ಆಗಲೇ ಇಲ್ಲ, ಏನೋ ವೀಡಿಯೋನೇ ಮಾಡ್ಕೊಂಡಿಲ್ಲ. ಅವ್ರು ಬಂದಿರೋ ಎಕ್ಸೈಟ್ಮೆಂಟಲ್ಲಿ ವ್ಲಾಗ್ದು ಮರ್ತೇ ಹೋಗ್ಬಿಟ್ಟಿದ್ದೆ. ಸೊ ಅದಾದಮೇಲೆ ಗುರುವಾರ ಮದುವೆ ಆಯ್ತಲ್ವ, ಸೊ ಅವತ್ತಿನ ದಿನವೇ ನಮ್ಮ ಸೊಸೆ ಅಂದರೆ ನಮ್ಮ ಅತ್ತಿಗೆ ಮಗಳಿದ್ದಾಳಲ್ಲ, ಅವಳದು ಬರ್ಡೇ ಇತ್ತು. ಸೊ ನಾವು ಇನ್ನೇನು ಅಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡೋಕ್ಕಾಗಲಿಲ್ವಲ್ಲ, ಸೊ ಹಾಗಾಗಿ ಇವತ್ತು ಕೇಕ್ ಕಟಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ನೈಟು ಕೇಕ್ ಕಟಿಂಗ್ ಮಾಡಿಸಿದ್ವಿ.
I ಅಂಟಿಲ್ಲ. Happy birthday to you.
Happy birthday to you. Happy birthday to you, Varsha. Happy birthday to you. Cut ಮಾಡಪ್ಪ.
ಭುಜಿ ಜೊತೆಗೆ ಕೈ ಹಿಡ್ಕೊಂಡು.
ಸೊ ಇದಿಷ್ಟನ್ನು ಶೇರ್ ಮಾಡ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Because ಏನೂ ಕಂಟೆಂಟ್ ಇರಲಿಲ್ಲ, ಸೊ ನಾನೇನು ಶೂಟ್ ಮಾಡಿರಲಿಲ್ಲ. ನನ್ನ ಮಗಳು ಹುಷಾರಾದರೆ ಸಾಕಪ್ಪ ಅನ್ನೋದು ಒಂದೇ ನನ್ನ ತಲೇಲಿತ್ತು. ಸೊ ಹಾಗಾಗಿ ಈ ಸರಿ ಅತ್ತೆ ಮನೆದು ವ್ಲಾಗ್ ಏನೂ ಮಾಡೋಕ್ಕಾಗಲಿಲ್ಲ. ಬಟ್ ಯುಗಾದಿ ಹಬ್ಬದ ಸೆಲೆಬ್ರೇಷನ್ ಮಾಡಿದ್ದೀನಿ. ನಮ್ಮ ಕಡೆ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ ಅದನ್ನು ತೋರಿಸ್ತೀನಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನೀವೆಲ್ಲರೂ ಇಷ್ಟಪಡ್ತೀರಾ ಅಂತ ಅನ್ನೋ ಒಂದು ಭರವಸೆಯಲ್ಲಿ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ.
So see you in the next video. Bye.
Bye, take care.